ನೀನೆಷ್ಟೋ ನಿನ್ನ ಕುತಂತ್ರದ ಸೀಮೆಗಳಿಗೆ ಹೇಳಿ ಕಿರುಕುಳ ಕೊಡಿಸಿದರು ಅದಕ್ಕೆ ಎದುರುವ ಹೇಡಿಗಳಲ್ಲ ಈ ರೈತರು. ಅದರ ನಂದಿನಿ ಮಣ್ಣು ಕೂಡ ಕೊಡಲಾರೆವು. ಎತ್ತರ.
ನನಗೆ ಎಚ್ಚರ, ಅದು ಈ ವೀರಾದಿ ವೀರ ಎಂ ಎಲ್ ಎ ವೀರನಗೌಡನಿಗೆ ಎಚ್ಚರ. ಮಿಸ್ಟರ್ ಬೀರ, ನಾನು ಯಾರು, ನಾನು ಎಂತವನೆಂಬುದು ಅರಿಯದೆ ಮಾತನಾಡಿದರೆ ಹರಿನಾಮ ಸ್ಮರಣೆ ಇಲ್ಲದೆ ನಿನ್ನನ್ನು ಯಮನ ದಾರಿ ಇಡಿಸಿಬಿಡ್ತೇನೆ. ಎಚ್ಚರ.
ಏ ನಕಲಿಗೌಡ, ಬಾಯಿ ಬಿಗಿಡಿದು ಮಾತನಾಡು. ನಾನ್ಯಾರು, ನಾನು ಎಂತವನೆಂಬುದು ನೀನು ಅರಿಯದೆ ಕೋಣದ ತರ ಮಾತನಾಡಿದ್ರೆ ಈ ಕುರಿ ಬಳ್ಳಿದ ಟಗರಾಗಿ ಗಿಡ್ಡ ಟಗರಾಗಿ ನಿನ್ನೆದೆಗೆ ಗುದ್ದಿಕೊಳ್ಳುತ್ತದೆ ನಿನ್ನೆತ್ತರ. ಏ ಕ್ರೂರ, ಈ ಬೀರ ಸಪ್ಪಂಡೋಳಿ ಬೀರನಲ್ಲ, ಸಿಕ್ಕಂತೆ ಕುರಿ ಹಾಲು ಕುಡಿದು ಗಂಡೆದೆ ಬೆಳೆಸಿಕೊಂಡಿರುವ ಗಿಡ್ಡ ಮೆಣಸಿನಕಾಯಿಯ ಖಾರ.
ಛೇ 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 ಗೌಡ್ರೆ, ಯಾಕೆ ಮಾತಿ ಮಾತು ಬೆಳೆಸಿ ಕೆಲಸ ಮಾಡ್ಕೋತೀರಿ? ಬರ್ರಿ, ಅಷ್ಟ ಮಾಡ್ಬಿಡ್ರಿ. ಇವಳು ಎತ್ತುಗಳನ್ರಿ ಅಣ್ಣ ನೀವು.
Very good. ನೋಡು ವೀರ, ಆ ವೇಷದಲ್ಲಿ ಮಾತನಾಡಿ ಅಲ್ಪನಾಗಬೇಡ. ನೀ ನನ್ನೊಂದಿಗೆ ಗೆಳೆತನ ಗಟ್ಟಿ ಮಾಡಿಕೊಂಡರೆ ನಿನ್ನನ್ನು ಯಾರು ಮುಟ್ಟಿ ಮಾತನಾಡಿಸಿದಂತ ಶ್ರೀಮಂತನಾಗಿ ಮಾಡಿಬಿಡ್ತೀನಿ ಈ ನಾಡಿನಲ್ಲಿ. ಯಾಕೆಂದರೆ ಆ ಸರ್ಕಾರಿ ಮುನ್ನೂರು ಎಕರೆ ಗೋಮಾಳ ನಿನ್ನದು ಅಲ್ಲ, ನನ್ನದು ಅಲ್ಲ. ಅಲ್ಲಿ ಹೋಗುವ ನಾನೂರು ಎಕರೆ ಭೂಮಿಯು ನನ್ನದು ಅಲ್ಲ, ನಿನ್ನದು ಅಲ್ಲ. ನೀನು ಹೂ ಅಂದ್ರೆ ಮಾತು ಕೊಡು, ಆ ನಂತರ ನಿನಗೆ ಎಷ್ಟು ಹಣ ಬೇಕು ಕೇಳು, ತಕ್ಷಣ ಕೊಟ್ಟು ಬಿಡ್ತೇನೆ.
<laughs> ನಿನ್ನ ಮಾತಿಗೆ ನಾನೇನು ನಗಬೇಕೋ ಏನು ಅಳಬೇಕೋ ನನಗೊಂದು ತಿಳಿಯದಾಗಿದೆ ಎಂ ಎಲ್ ಎ ಸಾಹೇಬ್ರೆ.
ಇಂಥದಕ್ಕೆಲ್ಲ ಅಳಬಾರದಪ್ಪ. ಹಣ ಮಾಡಿಕೊಂಡು ಈ ಜಗದಲ್ಲಿ ನಗಬೇಕು, ಇಲ್ಲದಿದ್ದರೆ ನಿನ್ನನ್ನು ದಡ್ಡ ಅನ್ನುತ್ತಾರೆ.
ಲೇ ಸಾವ್ಕಾರ, ತಂತ್ರಜ್ಞಾನ ಎಷ್ಟೇ ಮುಂದುವರಿದರು ಅನ್ನವನ್ನು ಆನ್ಲೈನ್ನಲ್ಲಿ ಬೆಳೆದಾಗುವುದಿಲ್ಲ. ಅದು ರೈತರ ಮೈ ಬೆವರಿಂದ ಮಾತ್ರ ಸಾಧ್ಯ. ಲೇ ಸಾವ್ಕಾರ, ನಿನ್ನ ಕೈಯಿಂದ ಲಂಚ ತಿಂದು ದನ ಕುರಿಗಳ ಮೇಯ್ಸ ಕೊಟ್ಟು ಹಾಳು ಮಾಡಿಕೊಂಡು ಆ ರೈತರ ಆಸ್ತಿಯನ್ನು ನಿನ್ನ ಸೊತ್ತು ಮಾಡ್ಲಿಕ್ಕ ನಾನೇನು ನಿನ್ನಂತ ಲಂಚ ತಿನ್ನೋ ರಾಜಕಾರಣಿ ಅಲ್ಲ. ಸೀದಾ ಮಾತಿಗೆ ಸೊತ್ತು ರೈತರ ಬೆನ್ನಿಗೆನ್ನೆ ಬೆನ್ನಾಗಿ ನಿಂತು ಸತ್ತ ಕುರಿಯನ್ನು ಹೊತ್ತು ಮಾರುವ ನಿಯತ್ತಿನ ಕುರುಬ ನಾನು. ನೆನಪಿರಲಿ.
ಲೇ ಬೀರ, ಹುಚ್ಚರನಾಗಿ ಎಚ್ಚರ ತಪ್ಪಿ ಮಾತನಾಡಿ ಬಯಸಿ ಬಂದಿದ್ದನ್ನು ತಿರಸ್ಕರಿಸಿ ಹಾಳಾಗಬೇಡ. ಹಣ ಹಣ ಪಡೆದು ನಿನ್ನ ಗುಣ ಉಳಿಸಿಕೊ.
ಲೇ ತಮ್ಮ, ಸುಮ್ಮನೆ ಯಾಕೆ ಹೋದ್ರೆ ಮುಕ್ಕಳ ನರಗರ್ಕೋತಿಲ್ಲ ಯಪ್ಪ. ಮೊದಲ ಚೌಟ್ ಮೆಣಸಿನಕಾಯಿ ಇದ್ದಂಗದಿ ಇವ ನಮ್ ಗೌಡ ಗೌಲುವ. ಮೊದಲ ಕುತ್ತಿಗೆ ಕುತ್ತಿಗೆ ಕೊಯ್ಯುವ. ಅಲ್ಲೇ ಏಸ್ ಕುತ್ತಿಗೆ ಹೋದನ್ನ ನೋಡಿ ಅವತ್ತು ಅವನಿಗೆ ಗೊತ್ತು. ಅವನ ಕೈಯಾಗ ನೀನ್ ಯಾರು ಯಾಕಲಿ ಯಪ್ಪ? ಸುಮ್ಮನೆ ಹೋಗಲಿ ಯಪ್ಪ, ಇಲ್ಲಂದ್ರ ಹಣನ ಹೋಗುತ್ತ, ಮುಂದೆ ನೀನು ಎಣಾನ ಹೋಗುತ್ತ ಫಿಕ್ಸ್.
ಎಚ್ಚರದಿಂದ ಮಾತನಾಡು. ನನ್ನ ಹೆಣ ಹೋಗುವ ಮುನ್ನ ಈ ನಿಮ್ಮ ಮೂವರು ಹೆಣ ಮಾಡುವುದು ನನಗೆ ಚೆನ್ನಾಗಿ ಗೊತ್ತಿದೆ. ಇದು ಹೊಂದಿನ ವೀರ ಸಂಗೊಳ್ಳಿ ರಾಯಣ್ಣ, ವೀರ ಸಿಂಧೂರದ ಸ್ಫೂರ್ತಿ ಯುಗದ ಗಂಡು ಜಯ. ನಿನಗೆ ಕೊನೆಯದಾಗಿ ಮರ್ಯಾದೆಯಿಂದ ಹೇಳಿ ಹೋಗಕ್ ಬಂದೀನಿ. ಆ ಗೋಮಾಳ ದನ ಕುರಿಗಳ ಸೊತ್ತು, ಆ ಭೂಮಿ ಜಗತ್ತಿಗೆ ಅನ್ನ ಹಾಕೋ ರೈತರ ಸೊತ್ತು. ಲೇ ಗೌಡ, ಇದು ಕುರಿಗಾರರ ಕುರುಕ್ಷೇತ್ರ. ಕೈ ಎತ್ತಿದರ ಕತ್ತನೆ ಕತ್ತರಿಸುವ ವಂಶವಿದೆ. ತಾಕತ್ತಿದ್ರೆ ಅದನ್ನು ಮುಟ್ಟಿ ನೋಡು, ಬರ್ತೀನಿ.